ಒಂದು ಪಾಯಿಂಟ್ ಆಫ್ ಟೈಮಲ್ಲಿ I was feeling very low ಅಂತ ನಾನು ಸುಮಾರು ಹೇಳಿದ್ದೀನಿ. ಆ ಸಮಯದಲ್ಲಿ I wanted to share something with someone. ಆ ಟೈಮಲ್ಲಿ ನಮ್ರತಾ ಅವ್ರ ಜೊತೆ ಸುಮಾರು ಮಾತಾಡ್ಕೊಂಡಿದ್ದಿದ್ದೆ, ಸುಮಾರು ಶೇರ್ ಮಾಡಿದ್ದಿದ್ದೆ, ಕಾಲು ಎಳ್ದಿದ್ದಿದ್ದೆ, ಸುಮಾರು ಅವ್ರಿಗೆ ರೇಗ್ಸಿದ್ದಿದ್ದೆ, ಹೊಗಳಿದ್ದಿದ್ದೆ, ಎಲ್ಲವೂ ಆ್ಯಕ್ಚುಲಿ ಅವ್ರ ಮುಖದಲ್ಲಿ ನಗು ತರಿಸಿದ್ದಿದ್ದೆ, ಅದೆಲ್ಲವೂ ಮಾಡ್ತಾಯಿದ್ದೆ. ಆ ಆ ಒಂದು ಟೈಮಲ್ಲಿ ಶೇರ್ ಮಾಡ್ಕೊಳ್ತಿದ್ದೆ ಟೈಮಲ್ಲಿ we we become close, we have a very good bonding ಇವತ್ತಿಗೂ ಕೂಡ. ಅದಾದಮೇಲೆ ಒಂದು ಸಮಯ ಅಂತ ಬಂದಾಗ ಒಂದು ನಾಮಿನೇಷನ್ಸ್ ಆಗ್ತಾ ಇರುತ್ತೆ, ನಾಮಿನೇಷನ್ಸ್ ಅಲ್ಲ, ಎಲಿಮಿನೇಷನ್ಸ್, ಎವಿಕ್ಷನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ನಿಲ್ಸಿರ್ತಾರೆ ಡೋರ್ ಹತ್ರ. ಆ ಟೈಮಲ್ಲಿ ಬಿಗ್ ಬಾಸ್ ಕೇಳ್ತಾರೆ, ಯಾರಿಗೆ ಅರ್ಹತೆ ಇಲ್ಲ ಟಾಪ್ ಫೈವ್ ಹೋಗೋದಕ್ಕೆ ಅಂತ ಕೇಳ್ತಾರೆ. ಅವಾಗ ನಾಮಿನೇ ಅವ್ರ ಹೆಸರು ಹೇಳ್ಬಿಡ್ತೀನಿ. ಹೆಸರು ಹೇಳಿದ್ದಕ್ಕೆ ನಿಮ್ಗೆ ನಂಗೆ ಒಂದು ರೀಸನ್ ಏನೋ ಕೊಡ್ತೀನಿ, ನೀವು ನಂಗೆ ರೀ ಹೆಸರು ಹೇಳಿದ್ದಕ್ಕೆ ನಂಗೆ ಬೇಜಾರಿಲ್ಲ, ಬಟ್ ರೀಸನ್ನು ಸರಿಯಾಗಿ ಕೊಡಲಿಲ್ಲ ನೀವು, ನಾನು ಶ್ಯಾಡೋ ಆಗಿದ್ದೆ ಅಂತ ಅಂದ್ಬಿಟ್ರಿ, ನೀವು ನನ್ನ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡ್ಬಿಡ್ತೀರಾ ಅಂತ ಅವಾಗ ಅವ್ರು ಕೋಪ ಮಾಡ್ಕೊಂಡಿದ್ದು. Then I said okay ಆಯಿತು, ರೀಸನ್ ನಾನು ನಿಮ್ಗೆ ನಿಮ್ಗೆ ಬೇಜಾರಾಯಿತು ತಾನೇ, ಸಾರಿ ಅಷ್ಟೇ ಅಂತ ಕ್ಲಿಯರ್ ಆಗೋಗುತ್ತೆ ಅಷ್ಟೇ. ಆಯ್ತು ನಿಮ್ಗೆ ಬೇಜಾರಾಯ್ತಾ ಬಿಡಿ ಆಯಿತು. ಸೊ ಅದಾದಮೇಲೆ ಅವರು ಹೇಳಿದ್ರು, ಇವಾಗಲೂ ಕೆಲವೊಂದು ಕಡೆ ಇಂಟರ್ವ್ಯೂ ಅಲ್ಲೂ ಹೇಳಿದ್ದಾರೆ, but Karthik is a nice person, we have a good bonding ಅಂತ. ನನಗೂ ಅದೇ ಫೀಲಿಂಗ್ ಇದೆ.